ರೋಡಲ್ಲಿ ನಡೀತಾನೆ ಇಲ್ಲ.
ಈಗ ಮೊನ್ನೆ ಕಲಬುರಗಿಯಲ್ಲೂ ಕೂಡ ಒಂದು ಗೋವನ್ನು ಹಾಕುವಂಥ ಸಂದರ್ಭದಲ್ಲಿ ಕಟ್ ಮಾಡಿ ರಸ್ತೆಗೆ ತಂದು
ಎರಡು ಹಿಂದೆ ಬಾಗಲಕೋಟೆಯಲ್ಲೂ ಕೂಡ ಕೆಟ್ಟೋಗಿದೆ.
ಬಿಗಿ ಆಗ್ತಾ ಇದೆ.
ಕೆಲವರು ಪ್ರಚೋದನೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲವರು ಪ್ರಚೋದನೆಗಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಯಾವ ಮನಸ್ಸುಗಳು ಗೋಹತ್ಯೆ ತಾವೇನು ಅರ್ಥೈಸ್ತಿರ್ತೀವಿ ಆ ರೀತಿಯ ಗೋಹತ್ಯೆ ಮಾಡೋದು ಇಲ್ಲ. ಅದಕ್ಕೆ ಅದರ ಪೋಷಕರು, ಪಾಲಕರು ಏನಿದ್ದಾರೆ ಅವ್ರು ಯಾರೂ ಅವಕಾಶ ಕೊಡೋದಿಲ್ಲ. ಇನ್ನು ಹಳೆಯ ಎತ್ತುಗಳನ್ನು ಮಾರಿದ್ದಾರೆ, ಅವನು ಗೋ ಅಂತ ಹೇಳಿರಿ, ಅವೆಲ್ಲ ಚರ್ಚೆ ಒಳಗದಾವು. ಇದು ಇವತ್ತು ನಿನ್ನೆದಲ್ಲ. ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದೊಳಗೆ ಏನು ಸಭೆಗಳನ್ನ ಮಾಡ್ತಾಯಿದ್ರು, ಆ ಸಭೆಗಳೊಳಗೂ ಬಂದಿರತಕ್ಕಂಥದ್ದು. ಪ್ರಾಕ್ಟಿಕಲಿ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥವನು. ಆಕಳುಗಳ ಮೇಲೆ ಏನು ವಿಶ್ವಾಸ, ಶ್ರದ್ಧೆ, ಭಕ್ತಿ, ಗೌರವ ಇರ್ತದೆ ನನಗೂ ಗೊತ್ತು. ಇದೇನು ಹಿಂಗೆ ರಸ್ತೆಯಾಗಿ ತಂದು ಒಗೆದು ಅದೆಲ್ಲ ಮಾಡ್ತಾರೆ. ಸಮಾಜದ ಸ್ವಾಸ್ಥ್ಯ ಕೆಡಿಸೋದಕ್ಕೆ ಆ ರೀತಿಯ ಕ್ರಮಗಳು ಆಗ್ತಿರ್ತವೆ. ಅದು ಯಾರೇ ಮಾಡಲಿ ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಅಂಥದ್ರ ಬಗ್ಗೆ ನಮ್ಮ ಸರ್ಕಾರ ನಿಗಾ ಇಡುತ್ತೆ.
ಸಣ್ಣ ಕರುಗಳು ಸೈಕಲ್ ತಗೊಂಡು ಹೋಗಿದ್ದಾರೆ, ಹಿಡಿದು
ಯಾರು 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 ಕೊಡೋದೇ ಇಲ್ಲರಿ.
ಎಲ್ಲ ಹಿಡಿದಿದ್ದಾರೆ ಸರ್, ವೆಹಿಕಲ್ಗಳನ್ನು ಹಿಡಿದಿದ್ದಾರೆ, ಸೀಸ್ ಮಾಡಿದ್ದಾರೆ.
ಅಲ್ಲ, ಅದಕ್ಕೆ ನಮ್ಮ ಕಾನೂನು ಇರೋದು ಹಂಗೇನ್ರ ಯಾರು ತಪ್ಪು ಮಾಡ್ತಾರ, ಆ ತಪ್ಪು ಮಾಡಿದವ್ರನ್ನ
ಬಟ್ ಕಡಿವಾಣ ಬರ್ತಾರೆ, ಯಾವ ಎಷ್ಟು ಬಿಗಿ ಆಗ್ಬೇಕಂತ ನಿಮ್ಮ
ಕಡಿವಾಣ ಇದೆ ಅಲ್ರಿ. ಇದಕ್ಕಿಂತ ಏನು ಕಡಿವಾಣ ಇರಬೇಕು? ಇದಕ್ಕಿಂತ ಏನು ಕಡಿವಾಣ ಇರಬೇಕು?
ನಿಲ್ತಾ ಇಲ್ಲ, ನಿಲ್ತಾನೆ ಇಲ್ಲ ಯಾರು ವಿರೋಧ
ಸಂಪೂರ್ಣ ನಿಲ್ಲಬೇಕು ಅಂದರೆ ಸಮಾಜ ಪೂರ್ಣ ಇದಾಗ. ಈ ನಾವು ನೀವೆಲ್ಲರೂ ಕೂಸುಗಳ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ, ತಾಯಿ ಮಗನ ಕೊಲೆ ಮಾಡ್ತಿದ್ದಾರೆ, ಮಗಳು ತಾಯಿ ಕೊಲೆ ಮಾಡ್ತಾ ಇದ್ದಾರೆ, ಇವನ್ನೆಲ್ಲ ನೋಡ್ತಾ ಇದ್ದೇವೆ. ಆ ಹಂತದಲ್ಲೂ ಸಹಿತ ತಮಗೆ ಈ ಒಂದು ವಿಷಯ ಸಹಿತ ಗಂಭೀರ ಅನ್ನಿಸ್ತದೆ ಸಹಜವಾಗಿ. ಏನು ಕ್ರಮ ಇನ್ನೂ ಬಿಗಿ ಮಾಡಬೇಕು ವಿಚಾರ ಮಾಡ್ತೀವಿ, ಅವ್ರನ್ನ ಕೇಳ್ರಿ.
ಈಗ ಆರ್ ಸಿ ಬಿ ವಿಚಾರದಲ್ಲಿ ಈಗ ಬಿಜೆಪಿಯವರು ನಿಮ್ಮ ನಾಯಕರು ರಾಜೀನಾಮೆ ಪಟ್ಟಿ ಸರ್ಕಾರ ವೈಫಲ್ಯ ಕಂಪ್ಲೀಟ್ ಆಗಿ.
ಟೈಮ್ ಐತೆ.
ರಾಜಕೀಯ ಮಾತ್ರ ಏನೈತೆ ಹೇಳ್ರಿ, ಏನೈತೆ ಹೇಳ್ರಿ, ಅದ್ರೊಳಗೆ ಏನೈತೆ?
ಈಗ ಪೊಲೀಸ್ ಅಧಿಕಾರಿಗಳನ್ನು ಬಲಿ ಕೊಟ್ಟರು ಇವರು ತಮ್ಮ ತಪ್ಪು ಮಾಡ್ತಾರೆ.
ಅಲ್ಲ ಅಲ್ಲ, ಆ್ಯಕ್ಷನ್ ಏನು ತಗೋಬೇಕಾಗಿತ್ತು ನಮ್ಮ ಗಮನಕ್ಕೆ ಬಂದ ತಕ್ಷಣ ಆ ಆ್ಯಕ್ಷನ್ ತಗೊಂಡಿದ್ದೇವೆ. ಇದರಲ್ಲಿ ರಾಜೀನಾಮೆ ಕೊಡಬೇಕು. ಈಗ ಹಂಗಾರೆ ಈ ವಿಮಾನ ಆಕ್ಸಿಡೆಂಟ್ ಆಯಿತು, ನಾನು ಬಿ ಆರ್ ಪಾಟೀಲರು, ಅಲ್ಲಂ ಪ್ರಭು ಅವರು ಕೂಡಿ ಮೋದಿ ರಾಜೀನಾಮೆ ಕೊಡಬೇಕು ಅಂತ ಕೇಳೋಣ.
ಅಲ್ಲ, ಈ ಈ ರಾಜಕೀಯ ಲಘುವಾದ ಮಾತುಗಳು ನಿಮಗೆ ರುಚಿಸಬಹುದು, ನಿಮಗೆ ಪ್ರಚಾರವನ್ನು ಗಿಟ್ಟಿಸಿಕೊಡ್ಬೋದು, ಆದರೆ ಅದು ಸೂಕ್ತವಾದದ್ದು, ಸಮಂಜಸವಾದದ್ದು, ಆರೋಗ್ಯಕರ ರಾಜಕಾರಣಕ್ಕೆ ಸರಿಯಾದದ್ದಲ್ಲ. ಈ ಕಾಲ್ತುಳಿತ ಇದರ ಬಗ್ಗೆ ಕರ್ನಾಟಕದ ಪ್ರತಿಯೊಬ್ಬ ತೀವ್ರವಾಗಿರ್ತಕ್ಕಂಥ ನೋವನ್ನು ಹೊಂದಿದ್ದಾನೆ ಹಾಗೂ ಅಭಿವ್ಯಕ್ತಗೊಳಿಸಿದ್ದಾನೆ. ರಾಜ್ಯ ಸರ್ಕಾರ, ನಮ್ಮ ಇಲಾಖೆ, ಇದು ಒಂದೇ ಕಾಲ್ತುಳಿತ ಅಲ್ಲ, ಈ ರೀತಿ ಹಲವಾರು ಸಂದರ್ಭಗಳಲ್ಲಿ ಈ ಸ್ಟ್ಯಾಂಪೇಡ್ಗಳಾಗ್ತವೆ, ಕಾಲ್ತುಳಿತಗಳಾಗ್ತವೆ. ಇಲ್ಲಿ ಬಹಳ ದೊಡ್ಡ ಸಂಖ್ಯೆಯೊಳಗೆ ಸಾವನ್ನಪ್ಪಿದ್ರು, ಸುಮಾರು ಐವತ್ತರವತ್ತು ಜನ ನೋವು, ಕಾಲು ಮುರಿದು, ಕೈ ಮುರಿದು ಏನೇನೋ ಆಗಿದ್ದಾವೆ. ಇಂಥ ಪ್ರಸಂಗಗಳನ್ನು ಗಮನಿಸಿ ಕ್ರೌಡ್ ಮ್ಯಾನೇಜ್ಮೆಂಟ್ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕಾಗಿ discipline and crowd management, maintenance of crowd management ಇವನ್ನು ಮಾಡೋದ್ರ ಸಲುವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾನೂನಿನ ಅವಶ್ಯಕತೆ ಇದೆ. ಈ ಕಾನೂನು ಮಾಡೋದಕ್ಕೆ ನಮ್ಮ ಇಲಾಖೆ ಈಗಾಗಲೇ ತನ್ನ ಕರಡು ಮಸೂದೆಯನ್ನು ಸಿದ್ಧ ಮಾಡಿದೆ. ಬಹುಶಃ ಮುಂದಿನ ವಾರ ಆಗಲಿ ಅಥವಾ ಇನ್ನೊಂದು ವಾರ ಬಿಟ್ಟಾಗಲಿ ಈ ಮಸೂದೆಯನ್ನು ನಮ್ಮ ಕ್ಯಾಬಿನೆಟ್ಟಿನ ಗಮನಕ್ಕೆ ತಗೊಂಡು ಬರ್ತೀನಿ. ಎಲ್ಲರೂ ಒಪ್ಪಿದರೆ ಅದನ್ನು ಕಾನೂನನ್ನು ಮಾಡ್ತೀವಿ.
ಸ್ಟೇಡಿಯಂ ಸ್ಥಳ ಮಾಡ್ಬೇಕು.
ಕಾರ್ಯಕ್ರಮ ಆಯೋಜಕರು ಆಯೋಜಕರ ಮೇಲೆ ನಿರ್ಬಂಧಗಳು ಇರ್ಬೇಕಾ ಅಥವಾ ಅವ್ರ ಕಂಡೀಷನ್ಸ್ ಹಾಕ್ಬೇಕಾ? ಏನ್ ಕಾನೂನಲ್ಲಿ ಇರುವಂತದ್ದು?
ಕಾನೂನಿನಲ್ಲಿ ನೋಡಿ, ಮ್ಯಾಕ್ಸಿಮಮ್ ಕ್ರೌಡ್ ಎಷ್ಟಿರಬೇಕು. ಬರೀ ಇದು ಒಂದು ಕಾಲ, ಇದು ಒಂದು ಕಾಲ, ಬರೀ ಕ್ರಿಕೆಟ್ಗೆ ಅಲ್ಲ, ಬರೀ ಫುಟ್ಬಾಲ್ಗೆ ಅಲ್ಲ, ಬರೀ ಲಗ್ನಕ್ಕೆ ಅಲ್ಲ, ಬರೀ ರಾಜಕೀಯ ಕಾರ್ಯಕ್ರಮಕ್ಕೆ ಅಲ್ಲ. ಈ ಕ್ರೌಡ್ ಮ್ಯಾನೇಜ್ಮೆಂಟು ಎಲ್ಲಿನೂ ನೀವು ಅದು ಘಟನೆ ಆದಮೇಲೆ ನಾವು ಪೊಲೀಸರ ಮೇಲೆ ದೂರೋದು ಅದು ಅದು ಪರಿಹಾರ ಅಲ್ಲ. ಈ ಪರಿಹಾರ ಉಪಾಯಗಳನ್ನು ಕಂಡುಹಿಡಿಯೋದಕ್ಕಾಗಿಯೇ ಇವತ್ತು ಕಾನೂನು ಮಾಡೋ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಕ್ರೌಡನ್ನು ನಿರ್ಣಯಿಸಬೇಕು ಅಂಥೇಳಿ ಚಿಂತನೆ ಮಾಡ್ತಾ ಇದ್ದೀವಿ. ಈಗೆಲ್ಲ ಮೊದಲು ಹೆಂಗೆ ಎಲ್ಲರೂ ಒಂದೇ ಕಡೆ ಕೂಡಿಸಿ ಹೇಳಬೇಕು ಅಂತ ಇಲ್ಲ, ಟೆಕ್ನಾಲಜಿಗಳು ಬಂದಿವೆ. ಯಾಕೆ ನಾವು ಮೀಟಿಂಗ್ಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಡ್ತೀವಿ. ನಾನು ನಿಮ್ಮನ್ನು ರೀಚ್ ಆಗಬೇಕು, ನಾನೇನು ಮಾತಾಡ್ತೀನಿ, ನೀವೇನು ನನಗೆ ಮಾತಾಡ್ತೀರಿ, ಅದು ಗೊತ್ತಾಗಬೇಕು. ಆ ರೀತಿ ಆಗೋದಕ್ಕೆ ತಂತ್ರಜ್ಞಾನ ಮುಂದುವರೆದಿರೋದ್ರಿಂದ ಅದನ್ನು ಗಮನದಲ್ಲಿಟ್ಕೊಂಡು ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಕಾನೂನನ್ನು ತರ್ತೀವಿ.
ಕ್ರೌಡ್ ಮ್ಯಾನೇಜ್ಮೆಂಟ್ ನೆಪದಲ್ಲಿ ನಮ್ಮ ಐತಿಹಾಸಿಕ ಸಂಸ್ಕೃತಿನೂ ಹಾಳಾಗ್ಬಾರ್ದು. ಜಾತ್ರೆ ಸಂಪ್ರದಾಯಗಳಲ್ಲಿ ನೂರಾರು ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಜನ
ಇಲ್ಲ, ಕೆ ಒಂದು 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 ಹೇಳ್ತೀನಿ ಕೇಳಿ. ಜಾತ್ರೆಗಳು, ಧರ್ಮಾಚರಣೆಗಳು ಇವು ನೀವು ಎಲ್ಲ ಕಡೆ ನೋಡ್ತಾ ಇದ್ದೀರಿ. ಎಲ್ಲಿಯೂ ಈ ರೀತಿ ಅವಘಡಗಳನ್ನು ಸೃಷ್ಟಿ ಮಾಡೋದಿಲ್ಲ. ಯಾಕಂದ್ರೆ ಬರೀ ಗೌಡ್ರು ಅವಘಡಗಳನ್ನು ಸೃಷ್ಟಿ ಮಾಡೋದಿಲ್ಲ. ಯಾಕಂದ್ರೆ ಭಕ್ತಿ, ಶ್ರದ್ಧೆ, ಇಲ್ಲಾಂದರೆ ಇಷ್ಟೊತ್ತಿಗಾಗಲೇ ಭಾಳಷ್ಟು ದೊಡ್ಡ ಪರಿಣಾಮಗಳಾಗ್ಬಿಟ್ರು. ಜಾತ್ರೆ, ಧರ್ಮಾಚರಣೆಗಳು ಇವೆಲ್ಲವುಗಳನ್ನು ಹೊರತುಪಡಿಸಿ ಈ ಕ್ರೌಡ್, ಗುಂಪು, ಜನಗುಂಪುಗಳ ನಿರ್ವಹಣೆಗಾಗಿ ಒಂದು ಕಾನೂನನ್ನು ತರ್ತೀವಿ.
ಈ ಸ್ಟೇಡಿಯಮ್ಮೇ ಸ್ಥಳಾಂತರ ಮಾಡ್ಬೇಕಾಗ್ತದೆ, ಎಷ್ಟು ಮಟ್ಟಿಗೆ?
ಅದು ಒಂದು ಸಲಹೆ ಇದೆ, ಟೀಕೆ ಬರ್ತಾ ಇದೆ. ಈಗ ರೇಸ್ ಕೋರ್ಸನ್ನು ಶಿಫ್ಟ್ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ.
ರೇಸ್ ಜನಸಾಮಾನ್ಯರಂತೂ ಹೋಗಂಗಿಲ್ಲ.
ಜನಸಾಮಾನ್ಯರು ಹೋಗ್ತಾರೆ, ರೇಸ್ ಕೋರ್ಸ್ಗೆ ಯಾರು ಹೋಗ್ತಾರೆ ಅಂದ್ರೆ ನೀವು ಜನ ಬಡವರೇ ಹೋಗೋದು,
ಆದ್ರೂ ಕಮ್ಮಿ ಸರ್. ಬಡವರೇ ಹೋಗೋದು ಆಟೋ.
ಇಲ್ಲ, ಅಷ್ಟೇ ನನಗೆ ಕ್ರೌಡ್ ಕಂಡು ಬರಲ್ಲ.
ಇಲ್ಲಾಂದ್ರೆ ಹೋಗಿ ಬಡವರಾಗೋದು.
ಇದು ಕರೆ.
ಅದಕ್ಕೆ ಅಲ್ಲೂ ಜನಸಾಮಾನ್ಯರು ಹೋಗ್ತಾರೆ. ಇನ್ನೂ ಇದೇನು ಗೋಲ್ಫ್ ಐತಲ್ಲ, ಅಲ್ಲೇ ಜನಸಾಮಾನ್ಯರು ಹೋಗೋದಿಲ್ಲ, ಶ್ರೀಮಂತರು ಹೋಗ್ತಾರೆ, ಅಂದರೆ ಉಳ್ಳವರು ಹೋಗ್ತಾರೆ.
ಶ್ರೀಮಂತ ಶ್ರೀಮಂತ ರಾಯಲ್.
ಅವನ್ನೂ ಸಹಿತ ಅವೆರಡನ್ನೂ ಶಿಫ್ಟ್ ಮಾಡೋದ್ರ ಬಗ್ಗೆ ರಾಜ್ಯ ಸರ್ಕಾರ ಚಿಂತನೆ ನಡೆದಿದೆ. ಈ ರೇಸ್ ಕೋರ್ಸ್ ಶಿಫ್ಟಿಂಗನ್ನು ಆದಷ್ಟು ಬೇಗ ಮಾಡೋದಕ್ಕೆ ಈಗಾಗಲೇ ರೇಸ್ ಕೋರ್ಸ್ನವ್ರನ್ನ ಕರೆದು ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಆದಷ್ಟು ಬೇಗ ಆ ದಿಶೆಯೊಳಗೆ ಕೆಲಸ ನಡೀತದೆ. ದೇಶದ ಈ ದೊಡ್ಡ ದುರಂತದ ಈ ಸಂದರ್ಭದೊಳಗೆ ಈಗಾಗಲೇ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ತಕ್ಷಣ ನ್ಯಾಯಾಂಗ ತನಿಖೆ ಆಗಬೇಕು ಅಂಥೇಳಿ ತಮ್ಮ ಕರೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳು ಇಂಥದ್ರಲ್ಲಾದ್ರೂ ತಕ್ಷಣ ಸ್ಪಂದಿಸಿ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಬೇಕು ಹಾಗೂ ಈ ರೀತಿ ಘಟನೆಗಳು ಮರುಕಳಿಸಿದ ಹಾಗೆ ಏನು ಮಾಡೋದಕ್ಕೆ ಸಾಧ್ಯ ಅದನ್ನು ರಾ ನಮ್ಮ ರಾಷ್ಟ್ರ ಸರ್ಕಾರ ಭಾಳ ಗಂಭೀರವಾಗಿ ಗಮನಿಸಲೇಬೇಕಾಗಿರ್ತಕ್ಕಂಥ ಅಗತ್ಯತೆ ಇದೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಳಿದ ರಾಷ್ಟ್ರಗಳಿಗಿಂತ ನಮ್ಮಲ್ಲಿ ತಾಂತ್ರಿಕ ಇನ್ಸ್ಪೆಕ್ಷನ್ಸ್, ತಾಂತ್ರಿಕವಾಗಿರ್ತಕ್ಕಂಥ ಮೇಲ್ವಿಚಾರಣೆ, ನಿರ್ವಹಣೆ ಎಲ್ಲೋ ಕಡಿಮೆ ಅಂಥೇಳಿ ಕೆಲವು ಟೆಕ್ನಿಕಲ್ ಜನ ಮಾತಾಡ್ತಾರೆ. ಆ ಮಾತುಗಳು ಬರದ ಹಾಗೆ ಅತ್ಯಂತ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರಗಳಲ್ಲಿ ಏನು ಈ technical scrutiny, technical maintenance, technical monitoring ಏನಿದೆ ಅದು ಹೆಚ್ಚು ಗಟ್ಟಿಗೊಳ್ಬೇಕಾಗಿರ್ತಕ್ಕಂಥ ಅಗತ್ಯತೆ ಇದೆ.
ದುರಂತ ನೂರ ಅರವತ್ತೈದು
ಎರಡುನೂರ ನಲವತ್ತೆರಡು ಪ್ಲಸ್ ಹದಿನೈದು ಎರಡು ನೂರ ಐವತ್ತೇಳು ಜನ, ಭಾರಿ ದೊಡ್ಡ ದುರಂತ. ಅವರೆಲ್ಲರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನೋಡಿ, ಒಬ್ಬವನು ಆಶ್ಚರ್ಯಕರ ರೀತಿಯೊಳಗೆ ತಾನು ಪಾರಾಗಿದ್ದಾನೆ. ಆ ಪಾರಾಗಿರ್ತಕ್ಕಂಥದ್ದು ನಿಜವಾಗಿಯೂ ಅವನಿಗೆ ದೇವರ ವಿಶೇಷ ಅನುಗ್ರಹ ಅಂತ ಹೇಳಿ ನಾನು ಭಾವಿಸ್ತೀನಿ.
R C B ಕಾಲ್ತುಳಿತ.